ಇಂದು ನಾವು ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರ ಜೊತೆ ಮಾತಾಡೋಣ, ಅವರ ಅಭಿಪ್ರಾಯಗಳು ಏನಂತ ಕೇಳೋಣ ಬನ್ನಿ.
ಸಹಸ್ರವದನಾಂ ದೇವೀಂ ಶತಬಾಹುತ್ರಿಲೋಚನಾಂ ರಕ್ತಮಾಲ್ಯಾಂ ಭರಧರಾಂ ಸರ್ವಾಭರಣಭೂಷಿರಾಂ ಶಕ್ತಿಪ್ರತ್ಯಂಗಿರಾಂ ಧ್ಯಾಯೇತ್ ಸರ್ವಕಾಮಾರ್ಥಸಿದ್ಧಯೇ. ನಮಃ ಪ್ರತ್ಯಂಗಿರಾಂ ದೇವೀಂ ಪ್ರತಿಕೂಲ ನಿವಾರಿಣೀಂ ಮಂತ್ರಸಿದ್ಧಿಂ ಜರಾಂ ದೇವಿ ಚಿಂತಯಾಮಿ ಹೃದಂ ಭುಜೆ. ಪ್ರತ್ಯಂಗಿರಾಂ ಶಾಪಹಾರಾಂ ಭೂತಪ್ರೇತ ವಿನಾಶಿನೀಂ ಚಿಂತಯೇತ್ ಉಗ್ರಕೃತ್ಯಾಂ ತಾಂ ಪರಮೈಶ್ವರ್ಯದಾಯಿನೀಂ. ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ಹದಿನೈದು ವರ್ಷಗಳಿಂದ ಮುಂಚೆ ಈ ದೇವಿ ಈ ಸನ್ನಿಧಾನದಲ್ಲಿ ಇದೊಂದು ದೊಡ್ಡ ಒಂದು ವನ ಆಗಿತ್ತು, ದೊಡ್ಡ ಕಾಡಾಗಿತ್ತು. ಈಗ ತುಂಬ ದೊಡ್ಡ ಸಿಟಿ ಆಗಿದೆ. ಇನ್ನು ಮುಂಚೆ ಕಾಡಾಗಿತ್ತು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಜನ ನಿಬಿಡ ಪ್ರದೇಶವಾಗಿತ್ತು ಇದು. ಇಲ್ಲಿ ಸುಮಾರು ನಮ್ಮದು ಇಪ್ಪತ್ತೈದು ಎಕರೆ ನಮ್ಮದು ಇರ್ತಕ್ಕಂಥ ಜಾಗ ಇಲ್ಲಿ. ಆಗ ದೊಡ್ಡ ತೋಟ ಅಂಥೇಳಿ ನಮ್ಮ ತೋಟವನ್ನು ಕರೀತಾಯಿದ್ರು. ಈ ತೋಟದಲ್ಲಿ ನಾವು ಬಂದು ಇಲ್ಲಿ ತೋಟಕ್ಕೆ ಎಪ್ಪತ್ತು ವರ್ಷಗಳಾಯಿತು. ನಮ್ಮ ತಾತ ನಮ್ಮ ಅಜ್ಜಿ ಕಾಲದಲ್ಲಿ ಈ ತೋಟಕ್ಕೆ ನಾವು ಪ್ರವೇಶ ಮಾಡಿದ್ವಿ. ಆಗ ಕರೆಂಟ್ ಇಲ್ಲ, ವಿದ್ಯುತ್ ಇರಲಿಲ್ಲ, ಏನೂ ಇರಲಿಲ್ಲ. ಬರೀ ದೀಪಗಳಲ್ಲಿ ಮತ್ತು ಈ ಭೂಮಿಯಲ್ಲಿ ಬೆಳೀತಾ ಇರ್ತಕ್ಕಂಥ ಸಂಪತ್ತಿನಿಂದನೇ, ಅಂದರೆ ಧನ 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 ಏನಿರಲಿಲ್ಲ, ಧಾನ್ಯ ಸಂಪತ್ತಿನಿಂದನೇ ನಮ್ಮ ಜೀವನ ನಡೀತಾ ಇತ್ತು. ಹಾಗಾಗಿ ಇಲ್ಲಿ ಹಣ್ಣುಗಳಾಗಲಿ ಒಂದು ಐನೂರು ಐನೂರಕ್ಕಿಂತ ಹೆಚ್ಚು ಮಾವಿನ ಮರಗಳಿದ್ವು, ತೆಂಗಿನ ಮರಗಳೊಂದು ಇನ್ನೂರು ತೆಂಗಿನ ಮರಗಳಿದ್ವು. ಈ ಥರದ್ದು ದೊಡ್ಡ ಒಂದು ಕಾಡಾಗಿತ್ತು. ನಮ್ಮ ಜೀವನ ಇದರಲ್ಲೇ ನಡೀತಾ ಇತ್ತು. ಬಟ್ ಕಷ್ಟ ಇತ್ತಾಗ. ತುಂಬ ಸಿಟಿಗೆ ಹೋಗಿ ಬರಬೇಕು ಅಂತ ಹೇಳಿದ್ರೆ ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ಆಗೋದು, ಯಾವುದು ಬಸ್ಗಳು ಯಾವುದು ಇರ್ತಾ ಇರಲಿಲ್ಲ. ನಡ್ಕೊಂಡು ಬರ್ತಕ್ಕಂಥ ಒಂದು ಸನ್ನಿವೇಶಗಳೆಲ್ಲ ಇದ್ವು. ದೊಡ್ಡ ದೊಡ್ಡ ಸರ್ಪಗಳಿದ್ವು, ಕಾಡು ಪ್ರಾಣಿಗಳು ಎಲ್ಲ ಸ್ವಲ್ಪ ಇದ್ದವು ಆಗ. ಈಗ ಯಾವುದೂ ಇಲ್ಲ ಈ ಥರ. ಈಗ ಸಿಟಿ ತುಂಬ ದೊಡ್ಡ ಒಂದು ಸಿಟಿಯಾಗಿ ನಿರ್ಮಾಣ ಆಗಿದೆ ಈಗ. ಆ ಸಂದರ್ಭದಲ್ಲಿ ಇಲ್ಲಿ ಮುನೀಶ್ವರ ಅಂತಕ್ಕಂಥದ್ದು ನಮ್ಮ ದೇವಸ್ಥಾನ ನಮ್ಮ ಇತ್ತು. ಅದು ಎಷ್ಟು ವರ್ಷಗಳಿಂದ ಇದೆ ಅಂಥೇಳಿ ನಮಗೆ ಅದರ ಬಗ್ಗೆ ಗೊತ್ತಿಲ್ಲ. ಪ್ರತಿ ವರ್ಷವೂ ಕೂಡ ನಾವು ಮುನೀಶ್ವರ ಮಾಡ್ತಾಯಿದ್ವಿ. ಆ ಮುನೀಶ್ವರನ ಒಂದು ಪ್ರಭಾವದಿಂದಾನೇ, ಆ ದೇವರ ಅನುಗ್ರಹದಿಂದಾನೇ ನಾವು ಇಷ್ಟು ದೊಡ್ಡ ಕಾಡಲ್ಲಿ ಇರಲಿಕ್ಕೆ ನಮಗೆ ಸಾಧ್ಯ ಆಗ್ತಾಯಿತ್ತು. ಮತ್ತು ದೊಡ್ಡ ದೊಡ್ಡ ಪವಾಡಗಳು ನಡೆಯುವಂಥದ್ದು ಆ ಮುನೀಶ್ವರನಿಂದ. ಸಂಚಾರ ಇರ್ತಾಯಿತ್ತು. ಮತ್ತು ಆ ಸಂಚಾರದಲ್ಲಿ ಒಂದು ಪವಾಡ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಬಾವಿ ತುಂಬಿ ನೀರು ಹರಿಯೋದು, ಅದೊಂಥರ ಕಾಲುವೆ ಥರ ಅಥವಾ ಒಂದು ನದಿ ಥರನೇ ಹರಿತಾ ಇತ್ತು. ಅಷ್ಟು ನೀರಿನ ಪ್ರಭಾವ ಇತ್ತು. ಅದು ಅದು ದಾಟ್ಕೊಂಡು ಹೋದರೆ ಕೂಡ ಮುನೀಶ್ವರನ ದೇವಸ್ಥಾನ ಸಿಗೋದು. ಅದು ಯಾವುದೇ ಕುರುಹುಗಳು ಇವತ್ತು ಇಲ್ಲ, ಇವತ್ತೆಲ್ಲ ರೋಡ್ ಆಗಿಬಿಟ್ಟಿದೆ. ಹಾಗಾಗಿ ಅವ್ರದ್ದು ಮುನೀಶ್ವರ ಸಂಚಾರ ಇರ್ತಾಯಿತ್ತು ಅಂತ ಹೇಳಿದ್ರೆ, ಆಗಿನ ಕಾಲದಲ್ಲಿ ಈ ನಾವು ಬೆಳೆಯನ್ನು ಕಾಯಲಿಕ್ಕೆ ಕಾವಲಾಳುಗಳನ್ನು ಇಟ್ಟಿದ್ದಾಗ ಒಬ್ಬನು ದಾರಿನಲ್ಲಿ ಮಲಗಿದ್ದಾಗ ಆ ಮುನೀಶ್ವರನ ಹೊಡೆತಕ್ಕೆ ಸಿಕ್ಕಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿರ್ತಕ್ಕಂಥ ನಿದರ್ಶನಗಳು ನಮ್ಮಲ್ಲಿದೆ. ಆಗ ಆ ಸಂದರ್ಭದಲ್ಲೆಲ್ಲ ಅಷ್ಟೊಂದು ಪ್ರಭಾವ ಇತ್ತು. ಆದರೂ ಈಗಲೂ ಕೂಡ ಆ ಸ್ವಾಮಿಯನ್ನು ಈ ಕಡೆ ಬದಲಾವಣೆ ಮಾಡಿ ಜಾಗವನ್ನು ಬದಲಾವಣೆ ಇಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಎಷ್ಟು ನೂರು ವರ್ಷಗಳಿಂದ ಎಷ್ಟು ವರ್ಷಗಳಿಂದ ಇದೆ ಅಂಥೇಳಿ ನನಗೆ ಈ ಮುನೀಶ್ವರನ ಬಗ್ಗೆ ಅಷ್ಟೊಂದು ಇತಿಹಾಸ ಗೊತ್ತಿಲ್ಲ. ಯಾಕಂದರೆ ನಮಗೊಂದು ಎಪ್ಪತ್ತು ನೂರು ವರ್ಷದ ಬಗ್ಗೆ ಮಾತ್ರ ನಮಗೆ ಮಾಹಿತಿ ಇದೆ ಅಂತಕ್ಕಂಥದ್ದು. ಇದು ಇದ್ದಿದ್ದು ಕೆಳಭಾಗದಲ್ಲಿ ಮುನೀಶ್ವರ. ಬಟ್ ಆ ಸ್ಥಾನವನ್ನು ಬದಲಾಯಿಸೋದೆಲ್ಲ ರೋಡ್ ಹೋಗ್ತಾಯಿತ್ತು ಮತ್ತು ಅಕ್ವೇರೇಷನ್ ಅವು ಇವೆಲ್ಲ ಆಗ್ತಾಯಿತ್ತು. ಅಲ್ಲಿಂದ ತಗೊಂಬಂದ್ವಿ, ಇಲ್ಲಿ ಸ್ಥಾಪನೆ ಮಾಡಿದ್ವಿ. ಆಮೇಲೆ ನಾವು ಆಧ್ಯಾತ್ಮಿಕಕ್ಕೆ ಆಗಲೇ ಒಂದು ಸ್ವಲ್ಪ ಜಾಸ್ತಿ ಶ್ರದ್ಧಾ ಭಕ್ತಿನಲ್ಲಿ ಅಥವಾ ನಮ್ಮ ನ ಪರಂಪರೆನೇ ಒಂದು ಸ್ವಲ್ಪ ನಮ್ಮ ಅಜ್ಜಿ ಅಥವಾ ನಮ್ಮ ತಾತ ಪರಂಪರೆನೇ ಕೂಡ ಆರ್ಥಡಾಕ್ಸ್ ಇದ್ವಿ. ಅಂದರೆ ಜಾಸ್ತಿ ಪೂಜಾ ಕೈಂಕರ್ಯಗಳಲ್ಲಿ ಜಾಸ್ತಿ ಭಾಗಿಯಾಗ್ತಕ್ಕಂಥ ಒಂದು ಸ್ವ ಮನಸ್ಸಿನಿರ್ತಕ್ಕಂಥ ಒಂದು ಫ್ಯಾಮಿಲಿ ನಮ್ಮದು. ಆಚಾರ ವಿಚಾರಗಳಿಗೆ ಜಾಸ್ತಿ ಬೆಲೆ ಕೊಡ್ತಕ್ಕಂಥದ್ದು, ಗುರು ಹಿರಿಯರಿಗೆ ನಂಬಿ ನಮ್ಮ ಜೀವನವನ್ನು ನಡೆಸ್ತಕ್ಕಂಥ ಒಂದು ಫ್ಯಾಮಿಲಿ, ಒಂದು ಕುಟುಂಬ ಆಗಿತ್ತು ನಮ್ಮದು. ಆಗ ಆ ಸಣ್ಣ ವಯಸ್ಸಿನಲ್ಲಿ ನಮಗೆ ಈ ಟ್ಯೂಷನ್ಗೆ ಅಥವಾ ಕಾಲೇಜಿಗೆ ಹೋಗಿ ಬರಬೇಕಾದ್ರೆ ಒಂದು ಯಾರಿಗಾರು ಡಾಪ್ ಡ್ರಾಪನ್ನು ಕೊಡಬೇಕಾದ್ರೆ ಒಂದು ಬ್ಯಾಗ್ ನಮ್ಮಲ್ಲಿ ಒಂದಿತ್ತು. ಅದನ್ನು ನಮ್ಮಲ್ಲೇ ಬಿಟ್ಟು ಹೊರಟೋಗಿದ್ರು ಅವರು. ಅದನ್ನು ತೆಗೆದುಕೊಂಡ್ಬಂದು ಮನೆಯಲ್ಲಿಟ್ಟಾಗ ಅದೊಂದು ದೇವಿ ಮೂರ್ತಿ ಆಗಿತ್ತು. ಆ ದೇವಿ ಮೂರ್ತಿಯನ್ನು ಏನು ಮಾಡಬೇಕು ಅಂಥೇಳಿ ನಾವು ಚಿಂತನೆಯನ್ನು ಮಾಡಬೇಕಾದ್ರೆ ನಾವು ಊರಲ್ಲಿ ಹೋಗಿ ಕೇಳಿದಾಗ ಈ ಥರ ಒಂದು ಪ್ರತಿಷ್ಠಾಪನೆಯನ್ನು ಮಾಡಿ ಅಂಥೇಳಿ ಆಗಿದ್ರು. ಆಗ ನಮ್ಮದೇ ಆಗಿರ್ತಕ್ಕಂಥ ಜಾಗದಲ್ಲಿ ನಾವು ಪ್ರತಿಷ್ಠಾಪ ಕೈಂಕರ್ಯಗಳನ್ನು ಮಾಡಿದ್ವಿ. ಮತ್ತು ಅದೇ ರೀತಿಯಲ್ಲಿ ಅದೇ ರಾತ್ರಿ ಕೂಡ ನಮ್ಮ ತಂದೆಯವ್ರ ಫ್ರೆಂಡಿಗೆ ಈ ದೇವಿ ಕನಸಿನಲ್ಲಿ ಬಂದು ಕಾಣಿಸ್ಕೊಂಡು ಆ ದೇವಿಯ ಆಗನೇ ಈ ಥರ ಮಾಡಬೇಕು ಅಂತಕ್ಕಂಥ ಇದ್ದಿತ್ತು. ನಾವಲ್ಲಿ ಕೇಳಿ ಬಂದಾಗಲೂ ಕೂಡ ಅದೇ ಇದ್ದಿದ್ದರಿಂದ ಅವತ್ತು ಪ್ರತಿಷ್ಠಾಪನೆ ತುಂಬ ಕಷ್ಟದಿಂದ, ಅಂದರೆ ಇಷ್ಟು ದೊಡ್ಡ ಕ್ಷೇತ್ರವನ್ನು ಹೀಗೆ ನಿರ್ಮಾಣ ಮಾಡಬೇಕು ಅಂತೇಳಿ ನಮ್ಮ ಶಾಸ್ತ್ರದಲ್ಲಿತ್ತು, ಅದರಂತೆಯೇ ನಿರ್ಮಾಣ ಮಾಡಿದ್ವಿ. ಇತಿಹಾಸ ಪ್ರಸಿದ್ಧ ಆಗ್ತಾರೆ ಈ ಕ್ಷೇತ್ರ ಅಂತಕ್ಕಂಥದ್ದು ಕೂಡ ಅವತ್ತು ಅವರು ಹೇಳಿದರು. ಅದರಂತೆ ಇವತ್ತು ನಡೀತಾ ಇದೆ. ಹಾಗಾಗಿ ಆ ಸ್ಥಾಪನೆಯನ್ನು ನಾವು ಮಾಡಿದ್ವಿ ಆಗಿನ ಆಗ. ಬಟ್ ಪ್ರತಿದಿನದ್ದು ಸ್ಥಾಪನೆ ಮಾಡಬೇಕಾದ್ರೆ ನಮಗೆ ಅದಕ್ಕಿಂತ ಮುಂಚೆ ಮೂರು ವರ್ಷಗಳು ತುಂಬ ಕಠಿಣವಾಗಿತ್ತು. ಯಾವ ಥರ ದೇವಸ್ಥಾನ ನಿರ್ಮಾಣ ಮಾಡಬೇಕಾಯಿತು, ಇಂತಿಂಥದ್ದೇ ಮಾಡಬೇಕಾಯಿತು, ಆಗಿರ್ತಕ್ಕಂಥ ಹಣದ ವ್ಯವಸ್ಥೆ ತುಂಬ ಕಷ್ಟ ಇತ್ತು. ಬಟ್ ಆದರೂ ಕೂಡ ಅದು ದೇವಿಯ ಮೇಲೆ ಭಾರ ಹಾಕಿ ಎಲ್ಲವನ್ನೂ ಕೂಡ ನಾವು ಮಾಡಿದ್ವಿ. ಕ್ರಮೇಣ ಆ ಆ ದಿನದಿಂದ ಮೆತ್ತ ಮೆತ್ತಗೆ ಎಲ್ಲವೂ ಕೂಡ ಸುಧಾರಣೆ ಆಗ್ತಾ ಬಂತು. ಆ ದೇವಿಯ ಅರ್ಚನೆ ಪೂಜೆಗಳಲ್ಲಿ ಹೆಚ್ಚೆಚ್ಚಿಗೆ ಮಾಡ್ತಾನೂ ಕೂಡ ಈ ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಬಂತು. ಮತ್ತು ಈ ಗೋಶಾಲೆನೂ ಇತ್ತೀಚಿನ ದಿನಗಳಲ್ಲಿ ಇದನ್ನು ಕೂಡ ನಾವು ನಿರ್ಮಾಣವನ್ನು ಮಾಡಿ, ಏಕೆಂದರೆ ಒಂದು ಕ್ಷೇತ್ರ ಪರಿಪೂರ್ಣ ಆಗ್ತಕ್ಕಂಥದ್ದು ಪೂಜೆಯಿಂದ, ಎರಡನೇದು ಅನ್ನದಾನದಿಂದ, ಮೂರನೇದು ಗೋಸೇವೆಯಿಂದ. ಇದು ಆ ಕ್ಷೇತ್ರಗಳು ಪರಿಪೂರ್ಣ ಆಗ್ತಾರೆ. ಎಲ್ಲಿ ಗೋಸೇವೆ ನಡೆಯೋದಿಲ್ವೋ ಯಾವ ಕ್ಷೇತ್ರವೂ ಕೂಡ ಪರಿಪೂರ್ಣ ಆಗೋದಿಲ್ಲ ಅಂತಕ್ಕಂಥದ್ದು ನಮ್ಮ ಶಾಸ್ತ್ರದ ಅಥವಾ ಸನಾತನ ಧರ್ಮದ ಒಂದು ವಾಕ್ಯ ಇದೆ. ಮತ್ತು ವಿಶೇಷವಾಗಿ ಗೋಸೇವೆಯನ್ನು ನಾವು ಮಾಡೋದ್ರಿಂದನೂ ಕೂಡ ಏನಾಗ್ತದೆ ಅಂತ ಹೆಚ್ಚಿನ ಇಲ್ಲಿ ಜನ ಏನೇನೋ ಕಷ್ಟಗಳಿಂದ ಬರ್ತಾರೆ ಅಥವಾ ಯಾವ್ಯಾವುದೋ ಕರ್ಮಗಳನ್ನು ಅವರು ಬರ್ತಾರೆ. ಆ ಕರ್ಮಗಳನ್ನೆಲ್ಲ ಸವಿಸಲಿಕ್ಕೆ ಅನ್ನದಾನ ಗೋಸೇವೆ ಮಾಡ್ತಕ್ಕಂಥ ನಮ್ಮ ಸನಾತನ ಧರ್ಮದಲ್ಲಿ ತುಂಬ ಯಥೇಚ್ಛವಾಗಿ ಹೇಳಿದೆ. ಅದರಿಂದ ಇದನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಕಷ್ಟಗಳು ನಮಗೆ ನಿವಾರಣೆ ಆಗ್ತಾರೆ ಒಂದು ನಂಬಿಕೆ. ಆದ್ದರಿಂದ ಗೋಸೇವೆಯನ್ನು ನಾವು ಇಲ್ಲಿ ಕ್ಷೇತ್ರದಲ್ಲಿ ನಾವು ಮಾಡ್ತಾಯಿದ್ದೀವಿ. ಆದರೆ ಕ್ಷೇತ್ರದಲ್ಲಿ ಜಾಗ ಚಿಕ್ಕದಾಗಿದ್ದರೂ ಕೂಡ ನಾವು ಹೊರಗಿನ ಎಲ್ಲಿಂದಾನೋ ತಗೋ ಹುಲ್ಲನ್ನು ಮತ್ತು ಇನ್ನೊಂದನ್ನು ಅದನ್ನು ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಯಾವುದೇ ವಿಧವಾಗಿರ್ತಕ್ಕಂಥ ಅದಕ್ಕೆ ಆಹಾರಕ್ಕಾಗಲಿ ಮತ್ತೊಂದಕ್ಕಾಗಲಿ ಯಾವುದೂ ತೊಂದರೆ ಬರ್ದಂಗೆ ಈ ಕ್ಷೇತ್ರದಲ್ಲಿ ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀವಿ. ಪ್ರತಿದಿನವೂ ಕೂಡ ಕ್ಷೇತ್ರ ತುಂಬ ಅದ್ ಅದ್ಭುತವಾಗಿ ಮತ್ತು ಅಭಿವೃದ್ಧಿ ಕಡೆಗೆ ಸಾಗ್ತಾ ಇದೆ. ಭಕ್ತಾದಿಗಳೆಲ್ಲರೂ ಕೂಡ ಈ ಕ್ಷೇತ್ರಕ್ಕೆ ಬಂದು ಅವರವ್ರ ಏನೇನೆಲ್ಲ ಮನಸ್ಸೋ ಇಚ್ಛೆಗಳಿರುತ್ತೆಯೋ ಎಲ್ಲವೂ ಕೂಡ ಕಾಮನೆಗಳು ನೆರವೇರಲಿ ಅಂಥೇಳಿ ಪ್ರಾರ್ಥನೆ ಮಾಡ್ತೀವಿ. ಜಗರಂಬ ಅರ್ಪಣಮಸ್ತು.
Century TV Kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.